ಭೀಮನಾಥೋ ಕಥ ಸಂಭೂಯ ಶಿತಾಂಚಲಿ ಶ್ರೀಸಿಂಹಾಸನ ಮಾರಚೈವ ಸತಿಂ ಚಕ್ರೇ ಚ ತತ್ರೈವ ಯಃ ಏಕೋ ರಾಮ ಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನು ಎಮ್ಮಳ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ, ಚಿತ್ರದುರ್ಗ ಮಹಾನಗರದಲ್ಲಿ ಐದು ದಿನಗಳಿಂದ ಸಾಗಿಕೊಂಡು ಬಂದಂತ ಸ್ವದೇಶಿ ಮೇಳದ ಸಮಾರೋಪ ಸಮಾರಂಭ ಬಹಳ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಸಾಗಿಕೊಂಡು ಬಂದಿದೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂತ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯ ವ್ಯಕ್ತಿಗಳೇ, ರಾಜಕೀಯ ಮುತ್ಸದ್ದಿಗಳೇ, ವಿದ್ವಾಂಸರೇ, ಸಂಘ ಪರಿವಾರದ ಪ್ರಮುಖರೇ ಮತ್ತು ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಸ್ವಯಂ ಸೇವಕರೇ, ಮಾತೆಯರೇ, ಮಕ್ಕ ಮತ್ತು ಮಕ್ಕಳೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳೇ, ಭಾರತ ದೇಶ ವಿಶ್ವಕ್ಕೆ ಗುರುವಾಗಿ ಮೆರೆದಂತ ದೇಶ. ಇದಕ್ಕೆ ಕಾರಣ ಇಲ್ಲಿ ಇರುವಂತ ಸನಾತನ ಸಂಸ್ಕೃತಿ, ಪರಂಪರೆ ಮತ್ತು ಆಧ್ಯಾತ್ಮ, ವೇದ, ಆಗಮ, ಉಪನಿಷತ್ತುಗಳು, ವಚನ ಸಾಹಿತ್ಯ, ವಿವಿಧ ಕಲೆಗಳು, ಇವೆಲ್ಲವುಗಳಿಂದ ಭಾರತ ದೇಶ ವಿಶ್ವಕ್ಕೆ ಗುರುವಾಗಿ ಸಾಗಿಕೊಂಡು ಬಂದಿದೆ. ಅಂತ ವಿಶಿಷ್ಟ ಪರಂಪರೆಯನ್ನ ನಮಗೆ ಅನುಗ್ರಹಿಸಿದ ಮೂಲ ಕೀರ್ತಿ ನಮ್ಮ ಪರಮಾಚಾರ್ಯರಿಗೆ, ಶಿವಯೋಗಿಗಳಿಗೆ, ಶರಣ ಸಂತ ಮಹಂತ ದಾರ್ಶನಿಕರಿಗೆ, ತಪಸ್ವಿಗಳಿಗೆ, ಅನುಭಾವಿಗಳಿಗೆ ಸಲ್ಲುತ್ತಾ ಇದೆ. ಅಂತಹ ಭಾರತ ದೇಶದಲ್ಲಿ ಜನಿಸಿದಂತ ನಾವುಗಳೆಲ್ಲರೂ ನಿಜವಾದ ಪುಣ್ಯ ಭಾಗ್ಯಶಾಲಿಗಳು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ಪ್ರಾಯಶಃ ಸ್ವದೇಶಿ ಮೇಳ ಐದು ದಿನಗಳ ಪರ್ಯಂತರವಾಗಿ ಅತ್ಯಂತ ಸುಂದರವಾಗಿ ಸಾಗಿಕೊಂಡು ಬಂದಿದೆ. ಇವತ್ತು ಪ್ರತಿ ಹಂತದಲ್ಲೂ ಕೂಡ ಸಾಕಷ್ಟು ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ಇವೆಲ್ಲವೂ ಇವೆಲ್ಲವುಗಳು ಕೂಡ ಮೊದಲಿಗಿಂತ ಈಗ ಯಥೇಚ್ಛವಾಗಿ ಇದ್ದಾವೆ. ಆದರೆ ಇವೆಲ್ಲವೂ ಇದ್ದಾವೆ, ಪ್ರಮುಖವಾಗಿ ಬೇಕಾಗಿರುವಂಥದ್ದು ಇಲ್ಲ. ಪ್ರತಿಯೊಂದು ಪರಿವಾರವನ್ನು ಕೇಳಿದರೂ ಕೂಡ ಹೇಳ್ತಾರೆ, ನಮ್ಮ ಮನೆಯಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ ಮತ್ತು ಆರೋಗ್ಯ ಇಲ್ಲ ಅನ್ನೋದನ್ನ ನಾವು ಪ್ರತಿ ಹಂತದಲ್ಲಿ ಕಾಣ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಕೇಳಿದ್ರೆ, ಅನ್ನಮಯಮ್ಮೆ ಸೌಮ್ಯ ಮನಃ. ನಾವು ಸೇವಿಸುವಂತ ಆಹಾರ ಆಹಾರ ಪದಾರ್ಥಗಳೇ ನಮ್ಮ ಮನಸ್ಸು ಮತ್ತು ನಮ್ಮ ಆರೋಗ್ಯ. ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಜನರನ್ನು ಗಮನಿಸ್ತಾರೆ, ಕ್ಷಣಿಕ ಸುಖ ಆಮಿಷಗಳೊಳಗಾಗಿ ದುಶ್ಚಟಗಳಿಗೆ ದಾಸರಾಗಿರುವಂಥದ್ದು ಒಂದು ಕಡೆಯಾದರೆ, ಬಾಯಿ ರುಚಿಗಾಗಿ ಏನನ್ನ ಸೇವಿಸಿ ಆರೋಗ್ಯವನ್ನು ಕೆಡಿಸಿಕೊಳ್ಳುವಂಥದ್ದಾಗ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಜೈಸಾ ಅನ್ ವೈಸಾ ಮನ್. ನಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು ಅಂತ ಕೇಳಿದ್ರೆ ಮೊದಲು ಆಹಾರ ಮತ್ತು ವಿಹಾರ ಇದು ಬಹಳ ಮುಖ್ಯ ಅಂತ. ಸಾತ್ವಿಕ ಶುದ್ಧವಾದ ಆಹಾರ ಪದಾರ್ಥಗಳೇ ನಮ್ಮ ಮನಸ್ಸು, ಬುದ್ಧಿ ಮತ್ತು ಶರೀರ. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸಿ ತಮ್ಮ ಅಮೂಲ್ಯವಾದ ವಿಚಾರಗಳನ್ನು ಹಂಚಿಕೊಂಡಂತೆ ಯಾವ ದಕ್ಷಿಣ ಪ್ರಾಂತ್ಯದ ಪ್ರಮುಖರು ಅತ್ಯಂತ ಅದ್ಭುತವಾದ ವಿಷಯಗಳನ್ನ ಇಲ್ಲಿ ಹಂಚಿಕೊಂಡಿದ್ದಾರೆ. ಸುದೀರ್ಘವಾದ ವಿಷಯದಲ್ಲಿ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಮತ್ತು ನಮ್ಮ ದೇಶದ ಆಸ್ತಿ ಇವೆಲ್ಲವೂ ಯಾವುದು ಹೇಗೆ ಇರಬೇಕು ಅನ್ನುವಂಥ ವಿಷಯಗಳನ್ನ ಬಹಳ ವಿಸ್ತಾರವಾಗಿ ಹಂಚಿಕೊಂಡಿರುವಂಥದ್ದು ಎಲ್ಲರ ಮನಮುಟ್ಟುವಂತೆ ಇತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಅದರ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಸಂಸದರು ಹೇಳಿದಂತೆ ನವೀನ್ ಅವರು ಬಹಳ ಅಚ್ಚುಕಟ್ಟಾಗಿ ಸಂಘ ಪರಿವಾರದವರನ್ನು ಕೂಡಿಸಿಕೊಂಡು ಅನೇಕ ಸ್ವಯಂ ಸೇವಕರನ್ನ ಜೊತೆಗಿಟ್ಟುಕೊಂಡು ಚಿತ್ರದುರ್ಗ ನಗರದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವದೇಶಿ ಮೇಳವನ್ನು ಆಯೋಜನೆ ಮಾಡಿ ಯಶಸ್ವಿಗೊಳಿಸಿದ ಕೀರ್ತಿ ಶ್ರೀಯುತ ನವೀನ್ ರವರಿಗೆ ಸಲ್ಲುತ್ತೆ ಅನ್ನುವಂಥ ಮಾತನ್ನ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅವರು ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿದ್ದಾರೆ. ಅದರ ಜೊತೆಯಲ್ಲಿ ಸಂಸದರು ಕೂಡ ಇವತ್ತು ಮೊನ್ನೆ ಉದ್ಘಾಟನೆಯ ಸಂದರ್ಭದಲ್ಲಿ ಮಾತನಾಡಿದ್ದೇವೆ, ಇವತ್ತು ಬೇಡ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಆದರೂ ಕೂಡ ಎಲ್ಲರ ಒತ್ತಾಯದಿಂದ ವಿಷಯಗಳನ್ನು ಹಂಚಿಕೊಂಡರು. ಪ್ರಾಯಶಃ ನಮ್ಮ ದೇಶದ ಸಂಪತ್ತು ಯಾವುದು, ನಮ್ಮ ದೇಶದಲ್ಲಿ ಇವತ್ತು ಯುವಕರು ಯಾವ ರೀತಿ ನಡ್ಕೋಬೇಕಾಗಿದೆ, ನಮ್ಮ ದೇಶದ ಶಕ್ತಿ ಯಾವುದು ಅನ್ನುವಂಥ ವಿಷಯವನ್ನು ಕುರಿತು ಬಹಳ ಸುಂದರವಾಗಿ ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದನ್ನ ತಾವೆಲ್ಲ ಕಾಣ್ತಾ ಇದ್ದೀರಿ. ಅದರ ಜೊತೆಗೆ ನಮ್ಮ ಅನೀತ್ರವರು ಕೂಡ ಯಾವ ಸ್ವಾಗತ ಭಾಷಣವನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ರು. ಅದರ ಜೊತೆಗೆ ಈ ಹೊಳಲ್ಕೆರೆ ಕ್ಷೇತ್ರದ ಶಾಸಕರು ಅವರು ಕೂಡ ನಮ್ಮ ರಾಷ್ಟ್ರದ ಪ್ರಧಾನಿಗಳು ಇವತ್ತು ಯಾವ ರೀತಿ ನಿರ್ಣಯಗಳು ತಗೋತಾ ಇದ್ದಾರೆ, ನಮ್ಮ ರಾಷ್ಟ್ರ ಮುಂದೆ ಹೋಗಲಿಕ್ಕೆ ಏನೇನು ನಿರ್ಣಯಗಳನ್ನ ಇವತ್ತು ತಗೊಂಡು ಪ್ರಖ್ಯಾತಿಯ ಕಾರಣ ಕಾರಣ ಆಗ್ತಾ ಇದೆ ನಮ್ಮ ದೇಶ ಅನ್ನುವಂಥ ವಿಷಯವನ್ನು ಕುರಿತು ಬಹಳ ಸ್ಪಷ್ಟವಾಗಿ ಹಂಚಿಕೊಂಡಿದ್ದಾರೆ. ಒಟ್ಟಾರೆ ಅನೇಕ ಗಣ್ಯರು, ನಮ್ಮ ಯಾವ ಕುಮಾರಸ್ವಾಮಿಯವರು ಕೂಡ ಬಹಳ ಸುಂದರ ಹಾಗೂ ಸ್ವಾರಸ್ಯಪೂರ್ಣವಾದ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ನಮ್ಮ ಸೌಭಾಗ್ಯಮ್ಮನವರು ಕೂಡ ಇದ್ದಾರೆ. ಅನೇಕ ಜನ ಗಣ್ಯರು ವೇದಿಕೆ ಮೇಲೆ ಇದ್ದಾರೆ. ಮಾತನಾಡೋರು ಸಾಕಷ್ಟು ಜನ ಇದ್ರೂ ಕೂಡ ಸಮಯದ ಅಭಾವದಿಂದ ಪೂಜ್ಯರಿಗೆ ಬಂದಿ ಬಂದಂತದಾಗಿದೆ. ಅದರ ಜೊತೆಯಲ್ಲಿ ಇವೆಲ್ಲದರ ಸಾರ ಇಷ್ಟೇ. ಅನೇಕ ಅನೇಕ ವಿಷಯಗಳನ್ನ ಸುಮಾರು ಎರಡೂವರೆ ಗಂಟೆಯಿಂದ ಈ ಕಾರ್ಯಕ್ರಮ ಸಾಗಿಕೊಂಡು ಬಂದಿದೆ. ಎಲ್ಲರಿಗೂ ಎಲ್ಲರೂ ಕೂಡ ಹಂಚಿಕೊಂಡಂತ ವಿಷಯ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಮತ್ತು ನಮ್ಮ ದೇಶೀಯ ಬದುಕು ಹೇಗಿರಬೇಕು ಅನ್ನೋದನ್ನ ಎಲ್ಲರ ಮನಮುಟ್ಟುವಂತೆ ತಿಳಿಸಿದ್ದಾರೆ. ಯಾವ ರಾಮ ರಾವಣರ ಯುದ್ಧ ನಡೆಯಿತು, ಯುದ್ಧದಲ್ಲಿ ರಾವಣಾಸುರನ ಅಂತ್ಯ ಆಯಿತು. ಆ ಸಮಯದಲ್ಲಿ ಲಕ್ಷ್ಮಣ ಶ್ರೀರಾಮಚಂದ್ರನಿಗೆ ಹೇಳ್ತಾ ಇದ್ದಾನೆ. ಶ್ರೀರಾಮಚಂದ್ರನಿಗೆ ಲಕ್ಷ್ಮಣ ಹೇಳ್ತಾ ಇದ್ದಾನೆ, ಸ್ವರ್ಣಮಯಿ ಲಂಕಾ, ಸ್ವರ್ಣಮಯಿ ಲಂಕಾ, ಈ ಸ್ವರ್ಣದಿಂದ ಸ್ವರ್ಣಮಯದಿಂದ ಕೂಡಿರ್ತಕ್ಕಂಥ ಲಂಕಾಪಟ್ಟಣದಲ್ಲಿ ಇದ್ದು ನಮ್ಮ ರಾಜ್ಯಭಾರವನ್ನು ಮಾಡುವಂಥದ್ದು ಬಹಳ ಚಲೋ ಇರುತ್ತೆ ಅನ್ನುವಂಥ ಸಲಹೆಯನ್ನು ಕೊಡ್ತಾ ಇದ್ದಾನೆ. ಸ್ವರ್ಣಮಯಿ ಲಂಕಾ ನ ಮೇ ಲಕ್ಷ್ಮಣ ರೋಚತೆ. ಲಕ್ಷ್ಮಣ ನಿರಂತರವಾಗಿ ಬೇಡ್ತಾ ಇದ್ದಾನೆ, ಇಲ್ಲೇ ನಾವಿದ್ದು ರಾಜ್ಯಭಾರವನ್ನು ಮಾಡೋಣ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಮತ್ತೆ ಅದೇ ಅಯೋಧ್ಯೆಗೆ ಹೋಗೋದು, ಅಲ್ಲಿ ಗೊಂದಲಗಳು ಬೇಡ ಅನ್ನುವಂಥ ವಿಷಯಗಳ ಹಂಚಿಕೊಂಡಾಗ ಶ್ರೀರಾಮಚಂದ್ರ ಹೇಳ್ತಾ ಇದ್ದಾನೆ. ಎಂಥ ಮಾತು ಅಂತ ಕೇಳಿದ್ರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಬಹಳ ಅದ್ಭುತವಾದ ಮಾತು. ಅವನು ಹೇಳ್ತಾನೆ, ನೋಡು ಲಕ್ಷ್ಮಣ, ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಶ್ರೇಷ್ಠ ಅಂತ. ಜನ್ಮ ಕೊಟ್ಟ ತಾಯಿ ತನ್ನ ರಕ್ತವನ್ನು ಬಸಿದು ಎದೆ ಹಾಲಾಗಿ ಮಾಡಿ ಉಣಿಸಿ ನಮ್ಮನ್ನು ಬೆಳೆಸಿದಾಳೆ. ಅದಕ್ಕಾಗಿ ಜನನಿ ಸರ್ವಶ್ರೇಷ್ಠ. ಜನ್ಮಭೂಮಿ ಜನ್ಮಭೂಮಿ ನಮಗೆ ಬದುಕನ್ನು ಕೊಟ್ಟಿದೆ, ಆಶ್ರಯವನ್ನು ಕೊಟ್ಟಿದೆ, ಜ್ಞಾನವನ್ನು ಕೊಟ್ಟಿದೆ, ಸಂಸ್ಕೃತಿಯನ್ನು ಕೊಟ್ಟಿದೆ, ಸಂಸ್ಕಾರವನ್ನು ಕೊಟ್ಟಿದೆ, ಆಧ್ಯಾತ್ಮವನ್ನು ಕೊಟ್ಟಿದೆ, ಬದುಕುವಂತ ಜ್ಞಾನವನ್ನು ಕೂಡ ಕೊಟ್ಟಿದೆ. ಇಷ್ಟೆಲ್ಲ ಕೊಟ್ಟಂತ ಭೂಮಿ ಸ್ವರ್ಗಕ್ಕಿಂತ ಶ್ರೇಷ್ಠ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ವಿಚಾರ ಮಾಡಬೇಕಾಗಿರುವಂತಹ ವಿಷಯ ಇಷ್ಟೇ, ನಾವು ಹೇಗೆ ಬದುಕ್ತಾ ಇದ್ದೇವೆ. ವಿಶ್ವವಿಖ್ಯಾತಿಯಾಗಿ ವಿಶ್ವಕ್ಕೆ ಗುರುವಾಗಿರುವಂಥದ್ದು ಭಾರತ ದೇಶ ಕೇವಲ ಸಂಪತ್ತಿಯಿಂದಲ್ಲ, ಅಧಿಕಾರದಿಂದಲ್ಲ, ಸಂಸ್ಕಾರದಿಂದ, ಉಡುಗೆ ತೊಡುಗೆಗಳಿಂದ, ಆನಂತರ ಸನಾತನ ಪರಂಪರೆಯಿಂದ. ಅದನ್ನು ನಾವು ಉಳಿಸಿ ಬೆಳೆಸಿಕೊಂಡು ಹೋದಾಗ ನಮ್ಮ ಬದುಕು ಸಾರ್ಥಕವಾಗತ್ತೆ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತಂದು, ಪ್ರಾಯಶಃ ಎಲ್ಲರ ಚಿತ್ತ ಆ ಕಡೆಯತ್ತ ಹೀಗಿರೋದ್ರಿಂದ ಹೆಚ್ಚು ವಿಷಯಗಳ ಪ್ರಸ್ತಾಪ ಮಾಡದೆ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಸದ್ಭಕ್ತ ಬಂಧುಗಳೇ, ಜಗತ್ತಿನಲ್ಲಿ ನಾವು ಯಾರು ಕೂಡ ಶಾಶ್ವತ ಏನಲ್ಲ. ಯಾವ ಸಮಯದಲ್ಲಿ, ಯಾವ ರೂಪದಲ್ಲಿ, ಯಾವ ಕಾಲದಲ್ಲಿ ಮನುಷ್ಯನಿಗೆ ಹೇಗೆ ಮೃತ್ಯು ಬರುತ್ತೋ ಗೊತ್ತಿಲ್ಲ. ಈಗ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ವರ್ಷಗಳ ಕಾಲ ನೀವು ಗಮನಿಸಿದ್ರಿ, ಕೋವಿಡ್ ಅನ್ನುವಂಥ ಒಂದು ಮಾರಿ, ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಕ್ರಿಮಿ ಎಷ್ಟು ಜೀವಿಗಳನ್ನ, ಎಷ್ಟು ಅಧಿಕಾರಿಗಳನ್ನ, ಎಷ್ಟು ದೊಡ್ಡ ದೊಡ್ಡ ಗಣ್ಯಮಾನ್ಯರನ್ನ ಹತ ಮೃತ್ಯು ಆಗ್ಲಿಕ್ಕೆ ಕಾರಣ ಆಯಿತು. ಮೃತ್ಯು ಹೇಗಾಯ್ತು? ಆ ಪರಿವಾರದ ಸದಸ್ಯರೇ ಅವರ ಅಂತಿಮ ದರ್ಶನ ಮಾಡ್ಕೊಳ್ಳಿಕ್ಕಾಗಿಲ್ಲ, ಆ ಪರಿವಾರದ ಸದಸ್ಯರೇ ಅವರ ಅಂತ್ಯಕ್ರಿಯೆಯನ್ನು ಮಾಡ್ಲಿಕ್ಕಾಗಿಲ್ಲ, ಆ ಪರಿವಾರದ ಸದಸ್ಯರು ಅವರ ಎಲ್ಲ ಕ್ರಿಯೆಗಳನ್ನು ಮಾಡ್ಲಿಕ್ಕಾಗಿಲ್ಲ. ಈ ಪ್ರಕಾರ ಮೃತ್ಯು ಆಗಿದೆ. ಅಂದ್ರೆ ಜನನ ಆಕಸ್ಮಿಕವಾಗಿ ಆಗತ್ತೆ, ಮೃತ್ಯು ಯಾವಾಗ ಬೇಕಾದ್ರೂ ಬರುತ್ತೆ. ಇದನ್ನು ನಾವು ನೆನ್ಪಿಟ್ಕೋಬೇಕು. ಅದಕ್ಕಾಗಿ ಇರುವಷ್ಟು ದಿನ, ಎಷ್ಟು ಕಾಲ ಬದುಕ್ತೀವೋ ಯಾರಿಗೂ ಗೊತ್ತಿಲ್ಲ, ಇರುವಷ್ಟು ಕಾಲ ಒಂದಷ್ಟು ಒಳ್ಳೆಯದನ್ನ ಮಾಡಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ತತ್ವ, ನಮ್ಮ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಹೋಗುವಂಥದ್ದು. ಆನಂತರ ಯಾರು ಒಳ್ಳೆ ಕೆಲಸಕ್ಕೆ ಮುಂದಾಗ್ತಾರೆ, ಇಲ್ಲಿ ಪಕ್ಷ, ಈ ರಾಜಕೀಯ ಮತ ಪಂಥಗಳನ್ನು ದೂರ ಇಟ್ಟು ಆ ಯಶಸ್ವಿಗಾಗಿ, ಆ ಒಂದು ಕಾರ್ಯದ ಪರಿಪೂರ್ಣತೆಗಾಗಿ ನಾವು ಶ್ರಮಿಸಿದಾಗ ನಮ್ಮ ಬದುಕು ಸಾರ್ಥಕವಾಗತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತಂದು, ಅಂತ ಧರ್ಮ ಕಾರ್ಯದಲ್ಲಿ, ಪುಣ್ಯ ಕಾರ್ಯದಲ್ಲಿ, ಶ್ರೇಷ್ಠ ಕಾರ್ಯದಲ್ಲಿ ನಾವು ತೊಡಗಿಸಿಕೊಂಡು ನಮ್ಮ ಬದುಕನ್ನು ಸಾರ್ಥಕ್ಯದ ಕಡೆಗೆ ಕರೆದುಕೊಂಡು ಹೋಗುವಂತವರಾಗೋಣ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ, ಪ್ರಾಯಶಃ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಸುಂದರವಾಗಿ ಸಾಗಿದೆ. ಇಂಥ ಕಾರ್ಯ ಮೊಟ್ಟ ಮೊದಲ ಬಾರಿಗೆ ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಸ್ವದೇಶಿ ಮೇಳ ಕಾರ್ಯಕ್ರಮ ನಡೆದಿದ್ದು ಬಹಳ ಅರ್ಥಪೂರ್ಣವಾಗಿ ಆಗಿದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮ ಗಮನಕ್ಕೆ ತಂದು, ಪ್ರತಿಯೊಬ್ಬರು ಕೂಡ ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸುವಲ್ಲಿ ಪ್ರತಿಯೊಬ್ಬರ ಜವಾಬ್ದಾರಿ ದೊಡ್ಡದಿದೆ ಅನ್ನುವಂಥ ಮಾತನ್ನು ತಿಳಿಸಿ, ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿಗೂ, ಮೂಲ ಪರಮಾಚಾರ್ಯರು, ಶಿವಯೋಗಿಗಳು, ಶರಣ ಸಂತ ಮಹಂತ ದಾರ್ಶನಿಕರು, ಪಂಚಕೇದಾರೇಶ್ವರರು, ತಪೋಕ್ಷೇತ್ರದ ಮೂಲ ಪರಮಾಚಾರ್ಯರು ಸದಾ ಸರ್ವರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸುಖ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ಸತ್ಸಂಕಲ್ಪದೊಂದಿಗೆ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.